ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಪೂರ್ವಿತಾ ಜೈನ್. ನಾನು 24ನೇ ತೀರ್ಥಂಕರರಾದ ವರ್ಧಮಾನ ಸ್ವಾಮಿಯ ಪರಿಚಯವನ್ನು ಹೇಳುತ್ತೇನೆ. ಭಾರತದಲ್ಲಿ ಸಾಮಾಜಿಕ, ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಸ್ಥಿತಿಯು ಹದಗೆಟ್ಟಿತ್ತು. ಜನರಲ್ಲಿ ಹುಚ್ಚ ನೀಚ ಭಾವನೆಗಳು ಬೆಳೆದಿದ್ದವು. ಆಗ ಉತ್ತರ ಭಾರತದಲ್ಲಿ ಕುಂಡಲಾಪುರದಲ್ಲಿ ಸಿದ್ಧಾರ್ಥ ಮಹಾರಾಜ ಹಾಗೂ ತ್ರಿಶಲಾದೇವಿಯರ ಮಗನಾಗಿ ಚೈತ್ರ ಶುದ್ಧ ತ್ರಯೋದಶಿಯ ದಿನದಂದು ಮಹಾವೀರ ಸ್ವಾಮಿಯು ಜನಿಸಿದರು. ಅವರ ಜನ್ಮದಿನವನ್ನು ಇಂದಿಗೂ ಮಹಾವೀರ ಜಯಂತಿ ಎಂದು ಆಚರಿಸಲಾಗುತ್ತದೆ. ಅವರು ಜನಿಸಿದಾಗ ದೇಶದಲ್ಲಿ ಬಹಳ ಸಂಪತ್ತಿನಿಂದ ತುಂಬಿತ್ತು. ಆದ್ದರಿಂದ ಅವರಿಗೆ ವರ್ಧಮಾನ ಎಂದು ಹೆಸರಿಟ್ಟರು. ವರ್ಧಮಾನರು ಚಿಕ್ಕಂದಿನಿಂದಲೇ ಬಹಳ ಬುದ್ಧಿವಂತರಾಗಿದ್ದರು. ಚಾರಣ ಎಂಬ ಮುನಿಗಳಿಗೆ ಯಾವುದೋ ಒಂದು ವಿಷಯದಲ್ಲಿ ಸಂದೇಹ ಉಂಟಾಯಿತು. ಅದು ಇವರ ದರ್ಶನದಿಂದ ನಿವಾರಣೆ ಆಯಿತು. ಇವರು ಧೈರ್ಯಶಾಲಿಗಳೂ ಆಗಿದ್ದರು. ಒಂದು ದಿನ ಘಟಸರ್ಪವು ಬುಸುಗುಡುತ್ತಾ ಇವರ ಬಳಿ ಬಂದಿತು. ಇವರು ಹೆದರಲಿಲ್ಲ. ಮತ್ತೊಂದು ದಿನ ರಾಜಬೀದಿಯಲ್ಲಿ ಹೋಗುತ್ತಿರುವಾಗ ಮದವೇರಿದ ಆನೆಯು ಇವರ ಬಳಿ ಓಡಿ ಬರುತ್ತಿತ್ತು. ಇವರು ಹೆದರದೆ ಅದರ ಮೇಲೇರಿ ಅದನ್ನು ಹತೋಟಿಗೆ ತಂದರು. ಆದ್ದರಿಂದ ಇವರಿಗೆ ಮಹಾವೀರ ಎಂದು ಹೆಸರು ಆಯಿತು. ಇವರ ವಂಶ ಜ್ಞಾತವಂಶ. ಆದ್ದರಿಂದ ಇವರನ್ನು ಜ್ಞಾತಪುತ್ರ ಎಂದು ಕರೆಯುತ್ತಿದ್ದರು. ಮಹಾವೀರರು ಚಿಕ್ಕಂದಿನಿಂದಲೇ ಸಂಸಾರ, ಶರೀರ, ಭೋಗಗಳಲ್ಲಿ ನಿರಾಸಕ್ತರಾಗಿದ್ದರು. ಇವರು ಬಾಲಬ್ರಹ್ಮಚಾರಿಗಳೂ ಆಗಿದ್ದರು. ತಮ್ಮ 30ನೇ ವಯಸ್ಸಿಗೆ ವೈರಾಗ್ಯ ಹೊಂದಿ ಎಲ್ಲ ವೈಭೋಗಗಳನ್ನು ತೊರೆದು ಕಾಡಿಗೆ ಹೋಗಿ ದಿಗಂಬರ ಮುನಿಗಳಾದರು. 12 ವರ್ಷಗಳ ಕಾಲ ತಪಸ್ಸು ಮಾಡಿ ವೈಶಾಖ ಶುದ್ಧ ತದಿಗೆಯ ದಿನದಂದು ಮೂರನೇ ಜಾವದಲ್ಲಿ ಕೇವಲ ಜ್ಞಾನವನ್ನು ಪಡೆದರು. ಸಮವಸರಣದಲ್ಲಿ ವಿರಾಜಮಾನರಾಗಿ 30 ವರ್ಷಗಳ ಕಾಲ ಧರ್ಮೋಪದೇಶವನ್ನು ನೀಡಿದರು. ಇವರು ಪಂಚವ್ರತಗಳನ್ನು ಬೋಧಿಸಿದ್ದಾರೆ. ಅಹಿಂಸೆ, ಸತ್ಯ, ಅಚೌರ್ಯ ಹಾಗೂ ಬ್ರಹ್ಮಚರ್ಯ ಹಾಗೂ ಅಪರಿಗ್ರಹ. ಇವರು ತತ್ವಗಳನ್ನು ಬೋಧಿಸಿದ್ದಾರೆ. ಅದರಲ್ಲಿ ಕೆಲವು: ಅಹಿಂಸೆಯೇ ಪರಮಧರ್ಮ, ವಿನಯವು ಮುಕ್ತಿಗೆ ಬಾಗಿಲು, ಅಹಿಂಸೆಯೇ ಪ್ರಜ್ಞೆಯ ತಿರುಳು, ತನ್ನನ್ನು ತಾನು ತಿಳಿದರೆ ಎಲ್ಲವನ್ನೂ ತಿಳಿದಂತೆಯೇ, ಪ್ರಾಣಿಗಳಿಗೆ ಮಿತ್ರನಾಗು, ದುಃಖಿತರಿಗೆ ಕೃಪೆ ತೋರು, ಜೀವ ಹಿಂಸೆ ಎಂದರೆ ತನ್ನ ಹಿಂಸೆ, ನಿನಗೆ ನೀನೇ ಮಿತ್ರ, ನಿನಗೆ ನೀನೇ ಶತ್ರು ಹಾಗೂ ಮುಂತಾದವುಗಳು. ಶ್ರೇಣಿಕ ಮಹಾರಾಜನು ಇವರ ಶಿಷ್ಯನಾಗಿದ್ದನು. ಗೌತಮರು ಇವರ ಮುಖ್ಯ ಗಣಧರರು. ಚಂದನೆಯ ಇವರ ಆರಿಕೆಯಾಗಿದ್ದಳು. ಹಾಗೆ ಸಿಂಹ ಇವರ ಲಾಂಛನ. ತಮ್ಮ ಕಠಿಣ ತಪಸ್ಸಿನಿಂದ ಮಹಾವೀರರು ಕಾರ್ತಿಕ ಬಹುಳೆ ಅಮಾವಾಸ್ಯೆಯ ದಿನದಂದು ಸ್ವಾತಿ ನಕ್ಷತ್ರದಲ್ಲಿ ಪಾವಾಪುರಿಯ ಉಪವನದಲ್ಲಿ ಮೋಕ್ಷವನ್ನು ಪಡೆದರು. ಆಗ ಅವರಿಗೆ 72 ವರ್ಷಗಳು ವಯಸ್ಸು. ಅವರು ಬೋಧಿಸಿದ್ದ ತತ್ವಗಳು ಇಂದಿಗೂ ಜನರಿಗೆ ಜ್ಯೋತಿ ದೀಪವಾಗಿ ಅಜ್ಞಾನವೆಂಬ ಕತ್ತಲೆಯನ್ನು ದೂರ ಮಾಡುತ್ತದೆ. ಧನ್ಯವಾದಗಳು. ಜೈ ಜಿನೇಂದ್ರ.